ಲಕ್ಷ ರೂಪಾಯಿ ಬಾಂಡ್ ಹಾಗೂ ಎರಡು ಶ್ಯೂರಿಟಿಗಳೊಂದಿಗೆ ಇವರಿಗೆ ನ್ಯಾಯಮೂರ್ತಿ ಉಜ್ವಲ ಭುಯಾನ್ ಹಾಗೂ ನ್ಯಾಯಮೂರ್ತಿ ಸೂರ್ಯಕಾಂತ್ ದಿ ಸದಸ್ಯತಾ ನ್ಯಾಯಪೀಠ ಈ ಒಂದು ಜಾಮೀನನ್ನು ಮಂಜೂರು ಮಾಡಿದೆ. ಇದಕ್ಕಿಂತ ಮೊದಲು ಅನೇಕರು ಆಮ್ ಆದ್ಮಿ ಪಕ್ಷದ ನಾಯಕರು ಬಿಜೆಪಿಯ ಮೇಲೆ ಗೂಬೆಗಳನ್ನು ಕೂರಿಸ್ತಾ ಇದ್ರು, ಏ ಬಿಜೆಪಿಗರೇ ಅರವಿಂದ್ ಕೇಜ್ರಿವಾಲ್ಗೆ ಬಿಡ್ತಾ ಇಲ್ಲ ಅಂತ. ಆದರೆ ಭಾರತದಲ್ಲಿ ಬಿಜೆಪಿಯವರ ಆಟನೂ ನಡೆಯಲ್ಲ, ಕಾಂಗ್ರೆಸ್ನವರ ಆಟನೂ ನಡೆಯಲ್ಲ, ಜೆ ಡಿ ಎಸ್ನವ್ರದ್ದು ಆಟ ನಡೆಯಲ್ಲ, ಸಮಾಜವಾದಿ ಪಕ್ಷದವರ ಆಟನೂ ನಡೆಯಲ್ಲ. ಭಾರತದಲ್ಲಿ ಸಂವಿಧಾನ ಏನು ಹೇಳುತ್ತೆ ಅದರ ಪ್ರಕಾರ ಭಾರತ ದೇಶ ನಡೀತೆ, ನಮ್ಮ ನ್ಯಾಯಾಂಗ ವ್ಯವಸ್ಥೆ ಏನು ಹೇಳುತ್ತೆ ಅದರ ಪ್ರಕಾರ ನಮ್ಮ ದೇಶ ನಡೀತೆ ಹೊರತು ಈ ರಾಜಕೀಯ ನಾಯಕರಿಂದ ಎಂದೂ ಕೂಡ ನಮ್ಮ ದೇಶ ನಡೆಯಲ್ಲ. ಮತ್ತೊಮ್ಮೆ ಸತ್ಯಮೇವ ಜಯತೆ ಅನ್ನೋದು ಪ್ರೂವ್ ಆಗಿದೆ. ಅದು ಅರವಿಂದ್ ಕೇಜ್ರಿವಾಲ್ ವಿಷಯದಲ್ಲಿ ಇರಲಿ ಅಥವಾ ಬಿ ಜೆ ಪಿಗರ ವಿಷಯದಲ್ಲಿ ಇರಲಿ, ಅನ್ಯ ಯಾವುದೇ ಪಕ್ಷದ ವಿಷಯದವ್ರು ಇರಲಿ, ಏನೋ ಜೈಲಿ ತಪ್ಪು ಮಾಡಿ ಜೈಲಿಗೆ ಹೋದ ತಕ್ಷಣ ಇವರು ಆರೋಪ ಮಾಡೋದೇ ನಮ್ಮ ಪಕ್ಷದ ನಾಯಕನ ಬೇಕಂತ ಜೈಲಿಗೆ ಹಾಕಿದ್ದಾರೆ ಅಂತ. ಇಲ್ಲಿ ಭಾರತದಲ್ಲಿ ಎಲ್ಲದಕ್ಕೂ ಕಾನೂನು ಸುವ್ಯವಸ್ಥೆ ಇದೆ. ನಮ್ದೇನು ಬಾಂಗ್ಲಾದೇಶ ಅಲ್ಲ, ನಮ್ದೇನು ಪಾಕಿಸ್ತಾನ ಅಲ್ಲ ಆ ರೀತಿ ಆಗೋಕ್ಕೆ. ನಮ್ಮದು ಭಾರತ, ಭಾರತದ ಪ್ರಜಾಪ್ರಭುತ್ವ ತುಂಬ ಗಟ್ಟಿಯಾಗಿದೆ. ಭಾರತದವರು ಎಲ್ಲರೂ ಒಗ್ಗಟ್ಟಿನಿಂದ ಇದ್ದೇವೆ. ಹಾಗಾಗಿ ನಮ್ಮ ಪ್ರಜಾಪ್ರಭುತ್ವ ಗಟ್ಟಿಯಾಗಿದೆ, ನಮ್ಮ ನ್ಯಾಯಾಂಗ ವ್ಯವಸ್ಥೆ ಗಟ್ಟಿಯಾಗಿದೆ. ಹಾಗಾಗಿ ತಪ್ಪು ಮಾಡಿಲ್ಲ ಅಂದರೆ ಜಾಮೀನು ಸಿಗುತ್ತೆ, ತಪ್ಪು ಮಾಡಿದರೆ ಶಿಕ್ಷೆ ಆಗುತ್ತೆ. ಇದು ಭಾರತದ ಭಾರತದಲ್ಲಿ ಒಂದು ಪ್ರಜಾಪ್ರಭುತ್ವಕ್ಕಿರುವಂಥ ಶಕ್ತಿ ಅಂತ ನಾವು ಹೇಳ್ಬೋದು. ಇನ್ನು ಇವರಿಗೆ ಜಾಮೀನು ಸಿಕ್ಕಿದ್ದಕ್ಕಾಗಿ ಆಪ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಎಲ್ಲರೂ ಪ್ರತಿಯೊಬ್ಬರು ಇವತ್ತು ಸಿಹಿ ಹಂಚಿ ಸಂಭ್ರಮಾಚರಣೆಯನ್ನು ಮಾಡಿದ್ದಾರೆ. ಮಾಡಲಿ, ಖುಷಿಯ ವಿಚಾರ. ಅವರ ನಾಯಕ ಜಾಮೀನಿನ ಮೇಲೆ ಹೊರಗೆ ಬಂದಿದ್ದಾರೆ ಅಂತ ಮಾಡೋದ್ರಲ್ಲಿ ತಪ್ಪಿಲ್ಲ. ಆದರೆ ಸುಖ ಸುಮ್ಮನೆ ಬೇರೆ ಪಕ್ಷದವರನ್ನು ದೂಷಿಸುವುದು, ನ್ಯಾಯಾಂಗ ವ್ಯವಸ್ಥೆಯನ್ನು ದೂಷಿಸುವುದು, ಸರ್ಕಾರಗಳನ್ನು ದೂಷಿಸುವುದು ಸರಿಯಲ್ಲ. ಇನ್ನು ಹೀಗೆ ಜಾಮೀನಾದಾಗ ಅವ್ರು ಹೇಳ್ಬೇಕಲ್ಲ, ಏ ಇವ್ರು ಇವರೆಲ್ಲ ಪಾಪ ಸುಮ್ಮನಿದ್ರು ಅವಾಗ ಅದಕ್ಕೆ ಹೊರಗೆ ಬಂದರು ಅಂತನೂ ಹೇಳಬೇಕು. ಹಾಗಿದ್ರೆ ಪ್ರತಿ ಸಲ ಆರೋಪ ಮಾಡೋದಿದ್ರೆ ಅಂದರೆ ನೋಡಬೇಕು. ಒಳ್ಳೆಯ ರೀತಿಯಲ್ಲಿ ಇವತ್ತು ಜಾಮೀನನ್ನು ಮಂಜೂರಾಗಿದೆ. ಜುಲೈ ಹನ್ನೆರಡರಂದು ಸಿ ಬಿ ಐ ಬಂಧಿಸಿತ್ತು ಇವರಿಗೆ. ಆಗಿಂದ ಜೈಲುವಾಸ ಮುಂದುವರೆತು. ಇದೀಗ ಆರು ತಿಂಗಳ ಬಳಿಕ ದೆಹಲಿ ಸಿ ಎಂ ಬಿಡುಗಡೆ ಆಗುತ್ತಿದ್ದಾರೆ. ಸಿ ಎಂ ಕೋರ್ಟ್ ಜಾಮೀನು ನೀಡಿದ ಬೆನ್ನಲ್ಲೇ ಆಮ್ ಆದ್ಮಿ ಪಕ್ಷದ ಎಲ್ಲ ಮುಖಂಡರು ಇವತ್ತು ಸಿಹಿ ಹಂಚಿ ಸಂಭ್ರಮಿಸಿದ್ದಾರೆ ಅನ್ನೋ ಒಂದು ಸುದ್ದಿ ದೆಹಲಿಯಿಂದ ಇವತ್ತು ಮೂಡಿ ಬಂದಿತ್ತು. ಆದರೆ ಹಲವು ರಾಜಕೀಯ ಕುತೂಹಲಗಳಿಗೆ ಕಾರಣವಾಗಿದೆ. ಯಾಕಂದರೆ ಇವಾಗ ಹರಿಯಾಣದಲ್ಲಿ ಕೂಡ ಚುನಾವಣೆ ನಡೆಯಲಿದ್ದು, ಈ ಒಂದು ಆಮ್ ಆದ್ಮಿ ಪಕ್ಷದ ಮುಖಂಡ ಅರವಿಂದ್ ಕೇಜ್ರಿವಾಲ್ ಹೊರಗೆ ಬಂದಿರೋದ್ರಿಂದ ದೆಹಲಿಯ ದೆಹಲಿಯ ನಾಯಕರು ಇವರು. ಆದರೆ ಹರಿಯಾಣದ ಮೇಲೆ ಈ ಬಾರಿ ಕೂಡ ಪ್ರಭಾವ ಬೀರುತ್ತೆ. ಯಾಕಂದರೆ ಅಲ್ಲಿ ಎರಡೂ ಪಕ್ಷದವರು, ಕಾಂಗ್ರೆಸ್ ಮತ್ತು ಆಮ್ ಆದ್ಮಿ ಪಕ್ಷದವರು ಅಲ್ಲಿ ಮೈತ್ರಿಯನ್ನು ಮಾಡ್ಕೊಂಡಿದ್ದಾರೆ. ಹಾಗಾಗಿ ಅಲ್ಲಿಯೂ ಕೂಡ ಈ ಬಾರಿ ಪರಿಣಾಮ ಬೀರುವಂಥ ಸಾಧ್ಯತೆ ಇದೆ. ಯಾಕಂದರೆ ಈ ನನಗೆ ಜೈಲಿಗೆ ಕಳಿಸಿದ್ರು ಹಾಗೆ ಹಿಂಗೆ ಅಂತ ಅಲ್ಲಿ ಹೋಗಿ ಜನರ ಒಂದು ವಿಶ್ವಾಸ ಗಳಿಸಿಕೊಳ್ಳಿಕ್ಕೆ ಅವಕಾಶ ಅಂತ ಹೇಳ್ಬೋದು. ಆದರೆ ಅಲ್ಲಿರೋ ಜನರು ಇವರ ನಿರ್ಧಾರವನ್ನು ಹೆಂಗೆ ಸ್ವೀಕರಿಸ್ತಾರೆ ಅನ್ನೋದ್ರ ಮೇಲೆ ಎಲ್ಲಾನು ಡಿಪೆಂಡ್ ಆಗುತ್ತೆ.